Hi friends, welcome to continuity vlog. So ಅರಿಶಿನ ಶಾಸ್ತ್ರ ಆದಮೇಲೆ ಬಿಂದು ಸ್ನಾನ ಎಲ್ಲ ಮಾಡಿಕೊಂಡು ಇವಾಗ ರೆಡಿಯಾಗಿದ್ದಾಳೆ. ಅಂದರೆ ನಾವು ಯಡಿಯೂರಿಗೆ ಸಂಜೆನೇ ಹೋಗಿ ಸ್ಟೇ ಆಗೋದು, ಆಗ ಬೆಳಿಗ್ಗೆನೇ ಶಾಸ್ತ್ರಗಳೇನೇನಿದೆಯೋ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಒಂಬತ್ತು ಕಾಲಿಂದ ಹತ್ತು ಕಾಲ್ವರೆಗೂ ಇದ್ದಿದ್ದು ಮುಹೂರ್ತ. ಅದಕ್ಕೋಸ್ಕರ ರಾತ್ರಿನೇ ಹೋಗ್ಬಿಡೋಣ ಅಂದ್ಬಿಟ್ಟು ಎಲ್ಲರೂ ಅಷ್ಟೇ ರೆಡಿಯಾಗಿ, ಏನೂ ರೆಡಿ ಏನಿಲ್ಲ, because ಅರಿಶಿನ ಶಾಸ್ತ್ರದೇ ಎಲ್ಲ ರೆಡಿಯಾಗಿದ್ವಲ್ಲ, ಹಾಗಾಗಿ ಹೇಗಿದ್ರು ಹೋಗೋದು, ಅಲ್ಲಿ ಪ್ರಸಾದ ತಿನ್ನೋದು, ಹಾಗೆ ರಾತ್ರಿ ಮಲ್ಕೊಳ್ಳೋದು, ಬೆಳಗ್ಗೆ ರೆಡಿ ಆಗೋದಲ್ವ. ಸೊ ಅದಕ್ಕೋಸ್ಕರ ಯಾರೂ ಏನೂ ರೆಡಿ ಆಗಲಿಲ್ಲ. ಅರಿಶಿನ ಶಾಸ್ತ್ರ ಮುಗೀತು, ಬಿಂದು ಒಬ್ಬರು ಮಾತ್ರ ಸ್ನಾನ ಎಲ್ಲ ಮಾಡ್ಕೊಂಬಂದು ಅವಳು ರೆಡಿಯಾಗಿ, ಹಾಗೆ ಅಕ್ಕನ ಮನೇಲಿ ದೇವ್ರ ಮನೇಲೆಲ್ಲ ಪೂಜೆ ಎಲ್ಲ ಮಾಡಿ ಅಕ್ಕನಿಗೆಲ್ಲ ನಮಸ್ಕಾರ ಮಾಡಿಕೊಂಡು, ಹಾಗೆ ಸೋದ್ರ ಮಾವ ತಾಯಿ ಮನೆ ತಾಲಿನ ಅಂದರೆ ಲಕ್ಷ್ಮೀ ತಾಲಿನ ಸೋದ್ರ ಮಾವ ಕಟ್ಟಬೇಕಂತೆ. ನಾನು ಇದೇ ಫಸ್ಟ್ ಟೈಮು ನೋಡಿದ್ದು. ಅದರಿಂದ ಮಾಮನ ಹತ್ರ ನಮ್ಮ ಮಾಮ ಕೆಂಚು ಮಾಮ ಮುಂಚೆನೇ ಬಂದಿತ್ತು, ಅದಕ್ಕೋಸ್ಕರ ಇಲ್ಲಿ ಮಾಮನ ಹತ್ರ ತಾಯಿ ಮನೆ ತಾಲಿನ ಕಟ್ಟಿಸ್ತಾ ಇದ್ದಾರೆ.
ಹಾಂ, ದೇವ್ರ ತಾಲಿ ಮುಂದೆ. ಹಾಂ
ನೀನು ಓ ಹೇಳಕಾಯ್ತದೇನೆ, ನಾವ್ ಅನ್ಕೋಬಾರ್ದು ಏನು.
ಹಾಕದ. ಹ್ಞೂ
ನೋಡು ಬಿಂದು, ಒಂಚೂರು ಎಳ್ಕೊಂಡಂಗೆ ಕೆಳಗೆ ಎಳ್ಕೊ.
ಹಾಂ, ಉದ್ ತುಂಬ ಕತ್ತಿಗೆ ಹಾಕೊಂಡಂಗೆ ಇರ್ಬೋದು, ಬೇಡ.
ಇನ್ನ ಅವೆಲ್ಲ ಬರ್ತಾವಲ್ಲ.
ಇನ್ನೊಂದು ತಾಲಿ ಅವ್ರ ಮನೆದೊಂದು, ಅದೇ ಅವ್ರದ್ದು ಇಲ್ಲಿ ಕಟ್ಟಿಸ್ಕೊಂಡ್ರೆ ಅವಾಗ ಸ್ಟೆಪ್ ಅಂಡ್ ಸ್ಟೆಪ್ ಕಾಣಿಸುತ್ತೆ. ಒಟ್ಟೊಟ್ಟಿಗೆ ಇದ್ರೆ ಚೆನ್ನಾಗಿ ಕಾಣಲ್ಲ.
ಮೂರ್ ಗಂಟೆ ಹಾಕಿದೀರಾ? ಇಲ್ಲ ಇಲ್ಲ, ಕಾಲ್ ಮುಗಿದ್ರಿ.
ಒಂದೆರಡು ಅಕ್ಕಿ ಕೊಟ್ರು ಒಂದ್ ಕೈಗೆ.
ಮಾಮನ್ ಕೈಗೆ. ತಡಿಯ ತಡಿಯ ತಡಿಯ. ಹ್ಞೂ, ಹಾಕು ಮಾಮ. ಹ್ಞೂ, ನಮ್ಮ ಸೋದರ. ಹೌದೇನೆ ನಿಂಗುನಾ?
ಇಲ್ಲ ಹಾಕತ್ತಾರೆಲ್ಲ.
ಹ್ಞೂ ನಡಿಯೇ. ಸರಿ, ಆಟೋ ಆಟೋ ನೋಡ್ಕೊಂಬ. ಎಲ್ಲ ನಡೀರೋ, ಆಗೋಯ್ತು ನಡೀರೋ, ಆಗೋಯ್ತು. ಯಾವ್ದಕ್ಕೋ ಒಂದಕ್ಕೆ ಹೋಗ ನಡೀರೋ. ಕಿಟ್ ಮಾಮ.
ನಿಮ್ಮ ಅಣ್ಣ ಇಲ್ಲ.
ಅದೆಲ್ಲ ಬೇಡ.
ಅಲ.
ನೋಡಿ ಗೊತ್ತಾಯ್ತದೆ
ಮುಂದಕ್ ಬಂದ್ ಹತ್ತು.
ಓಮಿನಿಗೆ.
ಹ್ಮ್.
ಕೊಡಪ್ಪ, ಈಗ ಉಮ್ಮ ಕೊಡಪ್ಪ.
ಆ?
ಇನ್ನ ಒಂದ್ ಏಳು ಎಂಟು ಜನ ಬಸ್ಸಲ್ಲಿ ಬರ,
ಆ?
ಇನ್ನ ಏಳು ಎಂಟು ಜನ ಬಸ್ಸಲ್ಲಿ ಬರ.
ಹ್ಮ್.
ಕಳಸ ಅಲ್ಲಿ ಮಡಿಕಬೇಕು ಜಪಾನಾಗೆ.
ಕೂತ್ಕೊಳ್ಳಿ ಬಿಡು, ಅವಳೇನೆ ಕ ಹೆಣ್ ಜೊತೆ ಕೂತ್ಕೋಬೇಕಲ್ಲ, ಕೂತ್ಕೊಳ್ಳಿ ಬಿಡು.
ಹಾ, ಇಲ್ಲಿ ಬಾ, ಇಲ್ಲಿ ಬಾ.
ಹ್ಮ್.
ಏ, ಕರ್ಪೂರ ಇದ್ರೆ ಕೊಡಲ್ಲಿ.
ಕಳಸ ಮಡಿಕೆ ಮಡಿಕೊಂಡ.
ಯಾಕೆ ಆಯ್ತದಲ್ಲ, ಮೂರು ಜನ ಕುತ್ಕೊಳ್ಳಿ
ನೋ ನೋ ಮಗ, ನೋ ನೋ ನೋ.
ಏ
No no.
S S S S.
Done done ನಾನು ಡನ್.
ಫೈನಲಿ ಅರಶಿನ ಶಾಸ್ತ್ರ ಎಲ್ಲ ಮುಗೀತು. ಹಾಗೆ ಮನೆ ಹತ್ರ ಅಲ್ಲಿ ಗಾಡಿಗೆಲ್ಲ ಪೂಜೆ ಮಾಡಿಕೊಂಡು ನಾವು ಒಟ್ಟು ಮೂರು ಕಾರಲ್ಲಿ ಹೋಗಿದ್ದಂಥದ್ದು. ಇದ್ದವರೆಲ್ಲ ಯಡಿಯೂರಿಗೆ ಡೈರೆಕ್ಟು ದೇವಸ್ಥಾನದ ಹತ್ರನೇ ಬರೋದ್ರಿಂದ ನಾವು ಮನೆ ಹತ್ರ ಅರಶಿನ ಶಾಸ್ತ್ರದಲ್ಲಿ ಏನಿದ್ವೋ ಅವ್ರು ಮಾತ್ರ ಗಾಡಿಗಳಲ್ಲಿ ಹೋಗಿದ್ದು. ಎಲ್ರಿಗೂ ಅಡ್ಜಸ್ಟ್ ಅಡ್ಜಸ್ಟ್ ಮಾಡ್ಕೊಂಡು ಹೋದೋ. ಆ ಕಳಸ ಮತ್ತು ಹೆಣ್ಣನ್ನು ಒಂದು ಕಾರಲ್ಲಿ, ಹಾಗೆ ಮಾಮಾರು ಮತ್ತು ಇನ್ನೊಂದು ಫ್ರೆಂಡು ಎಲ್ಲರೂ ಒಟ್ಟಿಗೆ ಮೂರು ಕಾರು ಒಟ್ಟಿಗೆ ಹೋಗಿದ್ದು. ಹೋಗ್ಬೇಕಾದ್ರಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ಹೋದೋ. ಅವರು ಒಂದು ಸ್ವಲ್ಪ ಹೊತ್ತು ಮುಂದೆ ಹೋದರೆ ನಾವೊಂದು ಸ್ವಲ್ಪ ಮುಂದೆ, ಹಾಗೆ ಪೈಪೋಟಿಲೇ ಗಾಡಿಗಳನ್ನ ತೊಗೊಂಡೋದ್ರು. ತುಂಬಾ ಚೆನ್ನಾಗಿತ್ತು. ಸೊ ಫೈನಲಿ ಯಡಿಯೂರಿಗೆ ಬಂದಿದ್ದಾಯಿತು. ಹಾಗೆ ಟೈಮು ನಾವಲ್ಲಿ ಏಳು ಗಂಟೆಗೆ ಬಿಟ್ಟಿದ್ದಕ್ಕೆ ಇಲ್ಲಿ ಎಂಟು ಗಂಟೆ ಹತ್ತು ನಿಮಿಷಕ್ಕೆ ಬಂದಿದ್ದು. ಸೊ ಪ್ರಸಾದ ಇನ್ನೂ ಸಹ ಕೊಡ್ತಾಯಿದ್ರು. ನಾವು ಸಂಜೆ ಟೈಮ್ ಏನು ಅಡುಗೆಗೆಲ್ಲ ಅಂದರೆ ಊಟದ ವ್ಯವಸ್ಥೆ ಏನೂ ಮಾಡಿರಲಿಲ್ಲ, ಬೆಳಿಗ್ಗೆ ಮಾತ್ರನೇ ಊಟದ ವ್ಯವಸ್ಥೆ ಮಾಡಿದ್ದು. ಅದರಿಂದ ಸಂಜೆ ದೇವಸ್ಥಾನದಲ್ಲೇ ಪ್ರಸಾದ ಕೊಡ್ತಾ ಇದ್ದಾರಲ್ಲ, ಅಲ್ಲೇ ಊಟ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಸಹ ಹೋಗ್ತಾ ಇದ್ದೀವಿ. ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಇಪ್ಪತ್ತು ವರ್ಷದ ಇಪ್ಪತ್ತು ವರ್ಷ ಅಂದರೆ ನಾನು ಐದನೇ ಕ್ಲಾಸ್ ಇದ್ದಾಗ ದೇವಸ್ಥಾನಕ್ಕೆ ಹೋಗಿದ್ದು. ಅದಾದಮೇಲೆ ನಾನು ದೇವಸ್ಥಾನಕ್ಕೆ ಇದೇ ಫಸ್ಟ್ ಟೈಮ್ ಹೋಗಿದ್ದು. ಅವಾಗ ತುಂಬಾ ಚೆನ್ನಾಗಿತ್ತು. ಅಂದರೆ ದರ್ಪಣದಲ್ಲಿ ಒಂದು ಟ ಒಂದು ಸಲ ದೇವ್ರನ್ನ ನೋಡಿದ್ರೆ ಕಂಟಿನ್ಯೂ ಸುಮಾರು ದೂರದವರೆಗೂ ದೇವ್ರು ಕಾಣೋದು, ಅಷ್ಟು ಚೆನ್ನಾಗಿತ್ತು ಅದು ದರ್ಪಣ ಎಲ್ಲ. ಬಟ್ ಇವಾಗೆಲ್ಲ ಅದನ್ನೆಲ್ಲ ತೆಗೆದುಬಿಟ್ಟಿದ್ದಾರೆ.
ಬಟ್ ದೇವಸ್ಥಾನ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗೂ ಇದೆ. ಸೊ ಪ್ರಸಾದ ಎಲ್ಲ ತಿಂದ್ಕೊಂಡು ಹಾಗೆ ನಮ್ಮ ರೂಮು ನಾವು ಆಲ್ರೆಡಿ ರೂಮ್ಗಳನ್ನೆಲ್ಲ ಬುಕ್ ಮಾಡಿದ್ದು. ನಾವು ಯಾವಾಗ ಇವೆಂಟ್ಗೆ ಇವೆಂಟ್ ಅವ್ರಿಗೆ ವಹಿಸೋದಕ್ಕೆ ಬಂದ್ವೋ ಆವಾಗಲೇ ರೂಮ್ಗಳನ್ನೆಲ್ಲ ನಾಲ್ಕು ರೂಮ್ಗಳನ್ನು ನಾವು ಮಾಡಿದ್ದು. ಸೊ ಫೈನಲಿ ಊಟ ಎಲ್ಲ ಮಾಡಿಕೊಂಡು ಪ್ರಸಾದ ಎಲ್ಲ ತಿಂದ್ಕೊಂಡು ಎಲ್ಲರೂ ಅಷ್ಟೇ ರೂಮ್ಗೆ ಬಂದಿದ್ದೀವಿ. ಒಬ್ಬೊಬ್ಬರು ಒಂದೊಂದು ಫ್ಯಾಮಿಲಿ ಒಂದೊಂದು ರೂಮು, ಬಟ್ ಎಲ್ಲೆಲ್ಲಿ ಅಡ್ಜಸ್ಟ್ ಆಗುತ್ತೋ ಅಲ್ಲಲ್ಲಿ ಎಲ್ಲರೂ ಸ್ಟೇ ಇದ್ದು. ಸೊ ತುಂಬ ಚೆನ್ನಾಗಿದ್ದು ರೂಮ್ಗಳಂತೂ. ಯಾತ್ರಿ ನಿವಾಸ್ ಅನಿಸುತ್ತೆ, ಅದರಲ್ಲಿ ರೂಮ್ಗಳಂತೂ ಟೂ ಫಿಫ್ಟಿ ಏನೋ, ತುಂಬ ಚೆನ್ನಾಗಿತ್ತು. ಮೇಂಟೆನೆನ್ಸು ಅಷ್ಟೇ, ನೀರಿನ ವ್ಯವಸ್ಥೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಸೊ ನೆಕ್ಸ್ಟು ಮದುವೆಯ ಒಂದು ವ್ಲಾಗನ್ನು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. Thanks for watching. Bye.